ರಾಜ್ಯ ಸರ್ಕಾರ ಕೋಮು ಸೌಹಾರ್ದ ಸಮಿತಿ ಮಾಡಿರೋದು ಹಿಂದೂಗಳನ್ನು ಟಾರ್ಗೆಟ್ ಮಾಡಲು ಎಂದು ಮಾಜಿ ಸಚಿವ ಎಂಪಿ Renukacharya ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಲ್ಲಡ್ಕ ಪ್ರಭಾಕರ್ ಭಟ್ ಸೇರಿದಂತೆ ಹಲವರ ಮೇಲೆ ಎಫ್ಐಆರ್ ದಾಖಲು ಮಾಡಿದ್ದು, ಅರುಣ್ ಪುತ್ತಿಲ ಅವರನ್ನು ಗಡಿಪಾರು ಮಾಡಲು ಆದೇಶಿಸಿದ್ದು ಕೂಡಲೇ ಆದೇಶ ಹಿಂಪಡೆಯಬೇಕು, ಇಲ್ಲದೇ ಇದ್ದರೆ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ರಹೀಂ ಹತ್ಯೆಯಾದಾಗ ಮುಸ್ಲಿಂ ಸಮಾಜದವರು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟರು ಯಾಕೆ ಅವರ ಮೇಲೆ ಕ್ರಮ ಕೈಗೊಂಡಿಲ್ಲ ಎಂದು ಪ್ರಶ್ನಿಸಿದ Renukacharya, ರಾಜ್ಯದಲ್ಲಿ ಕೋಮು ಪ್ರಚೋದನೆಗೆ ನಿಮ್ಮ ಸಚಿವರುಗಳು ಕಾರಣ ಎಂದರು. ಜಮೀರ್ ಅಹಮದ್ ಕೋಮು ಪ್ರಚೋದನೆ ಹೇಳಿಕೆ ನೀಡಿದರು, ಅವರ ಮೇಲೆ ಯಾಕೆ ಕ್ರಮ ಕೈಗೊಂಡಿಲ್ಲ ಎಂದು ಪ್ರಶ್ನೆ ಮಾಡಿದರು. ಹೊಸಪೇಟೆಯಲ್ಲಿ ರಾಜ್ಯ ಸರ್ಕಾರ ಮಾಡಿದ್ದು ಸಾಧನ ಸಮಾವೇಶ ಅಲ್ಲ, ಅದು ಲೂಟಿ ಸಮಾವೇಶ. ಈ ಸರ್ಕಾರ ಹಗರಣಗಳ ಸರ್ಕಾರ, ಅಲಿಬಾಬ್ ಚಾಲೀಸ್ ಚೋರ್ ಸರ್ಕಾರ ಎಂದ ಅವರು, ಇದು ಅರವತ್ತು ಪರ್ಸೆಂಟ್ ಕಮಿಷನ್ ಸರ್ಕಾರ ಎಂದು ಆಕ್ರೋಶ ಹೊರಹಾಕಿದರು.
ಅಧಿಕಾರಕ್ಕೆ ಬಂದಂಥ congress ಸರ್ಕಾರ ಎಲ್ಲ ಒಂದು ಕಡೆ ನಮ್ಮ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ವೋಟ್ ಬ್ಯಾಂಕ್ ರಾಜಕಾರಣ. ಸನ್ಮಾನ್ಯ Siddaramaiah ನವರೇ, ಮುಖ್ಯಮಂತ್ರಿಗಳಾಗಿ ನೀವು ಹಿಂದೂ, ಮುಸಲ್ಮಾನ್, ಕ್ರೈಸ್ತರು ಒಂದು ರೀತಿ ಕಾಣಬೇಕಾಯ್ತು. ಅದರ ಬದಲಾಗಿ ಕಲ್ಲಡ್ಕ ಪ್ರಭಾಕರ್ ಭಟ್ ತಮ್ಮ ಜೀವನವನ್ನೇ ಈ ದೇಶಕ್ಕೋಸ್ಕರ, ಹಿಂದುತ್ವಕ್ಕೋಸ್ಕರ ಮುಡುಪಾಗಿಟ್ಟಂಥ ಕಲ್ಲಡ್ಕ ಕ ಪ್ರಭಾಕರ್ ಭಟ್ ಮತ್ತು ಇತರ ಹದಿನೈದು ಜನರ ಮೇಲೆ ಈ ಸರ್ಕಾರ ಎಫ್ ಐ ಆರ್ ದಾಖಲಿಸಿದೆ. ಅರುಣ್ ಪುತ್ತಿಲ ಗಡಿಪಾರು ಮಾಡೋಕೆ ಆದೇಶ ಮಾಡಿದರೆ ಇಂದು ಕಳೆದ ಎರಡು ದಿವಸಗಳ ಹಿಂದೆ ಏನು ಕೋಮು ಸೌಹಾರ್ದ ಸಮಿತಿ ಅಂತ ಹೇಳಿದರು. ಇದು ನಾನು ನಿನ್ನೆ ಹೇಳಿದ್ದೆ, ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ನೀವು ಸಮಿತಿಯನ್ನು ಮಾಡಿದಿರಿ. ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ಮತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಪಾಕಿಸ್ತಾನ್ ಜಿಂದಾಬಾದ್ ಅಂದವ್ರನ್ನ ಎಷ್ಟು ಜನರು ಬಂಧಿಸಿದ್ರಿ? ವಿಧಾನಸೌಧ ಮೂರನೇ ಮಾಡಿಯಲ್ಲಿ ನಾಸರುದ್ದೀನ್ ಶಾ ರಾಜ್ಯಸಭಾ ಸದಸ್ಯ ಆದಾಗ ಕೆಲವು ದೇಶದ್ರೋಹಿಗಳು ದೇಶದ್ರೋಹಿಗಳು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು ಮತ್ತು ಅನೇಕ ಕಡೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದಾರೆ. ಹಿಂದೂಗಳನ್ನು ನಿರಂತರವಾಗಿ ಟಾರ್ಗೆಟ್ ಮಾಡಿ ಹತ್ಯೆ ಮಾಡಿದ್ದಾರೆ. ಅದಕ್ಕೋಸ್ಕರ ಹಿಂದೂಗಳು ಟಾರ್ಗೆಟ್ ಮಾಡಿ ಕಮಿಟಿಯನ್ನು ಮಾಡಿದಿರಿ ನೀವು. ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಎಚ್ಚರಿಕೆಯನ್ನು ಕೊಡ್ತಿದ್ದೀನಿ. ಯಾವ ಕಲ್ಲಡ್ಕ ಪ್ರಭಾಕರ್ ಭಟ್ ಇಷ್ಟು ವರ್ಷ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಹಿಂದುತ್ವ ಇರ್ಬೋದು ಮತ್ತು ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಟ್ಟರು. ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಬಡವರ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸಿದರೆ. ಯಾವ ನಮ್ಮ ಸುಹಾಸ್ ಶೆಟ್ಟಿ ಹತ್ಯೆ ಆಯಿತು, ಆ ಸುಹಾಸ್ ಶೆಟ್ಟಿ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಮಾತಾಡಿದ್ದು ಏನು ಪ್ರಚೋದನೆ ಭಾಷಣ, ದಿನನಿತ್ಯ ಪ್ರಚೋದನೆ ಭಾಷಣ ಮಾಡ್ತಾರೆ. ಅಂಥವ್ರ ಮೇಲೆ ನಿಮಗೆ ಮೊಕದ್ದಮೆ ಹಾಕಿ ತಾಕತ್ತಿಲ್ಲ ಸರ್ಕಾರಕ್ಕೆ. ಮೊನ್ನೆ ದಿವಸ ಟೇಬಲ್ ಕುಟ್ಟಿ ಸುಹಾಸ್ ಶೆಟ್ಟಿ ಹತ್ಯೆ ಆದಾಗ ಇದೇ ಸರ್ಕಾರ ವಿರುದ್ಧವಾಗಿ ಮತ್ತು ಮೊನ್ನೆ ರಹೀಂ ಹತ್ಯೆ ಆದಾಗ, ಅಬ್ದುಲ್ ರಹೀಂ ಹತ್ಯೆ ಆದಾಗ ಅಲ್ಲಿನ ಅಲ್ಪಸಂಖ್ಯಾತರು ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾರೆ. ಅವ್ರ ಮೇಲೆ ಕೇಸ್ ಹಾಕೋಕ್ಕೆ ನಿಮಗೆ ತಾಕತ್ತಿಲ್ಲ. ಅಂದರೆ ವೋಟ್ ಬ್ಯಾಂಕ್ ರಾಜಕಾರಣನ, ಈ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾ ಹೋದರೆ ಕೋಮು ಪ್ರಚೋದನೆಗೆ ನೀವೇ ಕಾರಣ. ಸರ್ಕಾರ ನಿಮ್ಮ ಸಚಿವರುಗಳು, ನಿಮ್ಮ ಪಕ್ಷದ ಶಾಸಕರುಗಳು ನಡವಳಿಕೆ ಕಾರಣ. ಯಾವ ಜಮೀರ್ ಅಹಮದ್ ಎಷ್ಟು ಬಾರಿ ಹಿಂದೂಗಳ ವಿರುದ್ಧ ಅಂದರೆ ಇಂಡೈರೆಕ್ಟಾಗಿ ಹೇಳಿಕೆಯನ್ನು ಕೊಡ್ತಾರೆ, ಪ್ರಚೋದನೆ ಭಾಷಣ ಮಾಡ್ತಾರೆ ಜಮೀರ್ ಅಹಮದ್. ಜಮೀರ್ ಅಹಮದ್ ಮೇಲೆ ಯಾಕೆ ಕೇಸ್ ಹಾಕಲಿಲ್ಲ? ನೀವು ತಕ್ಷಣ ಆ ಕೇಸ್ ಹಿಂಪಡೆಯಬೇಕು. ಮತ್ತು ಅರುಣ್ ಪುತ್ತಿಲ ಗಡಿಪಾರು ಮಾಡೋಕ್ಕೆ ಆದೇಶ ಮಾಡಿದಿರಿ, ಇದನ್ನು ವಾಪಸ್ ಪಡಿಬೇಕು. ಇಲ್ಲದೇ ಇದ್ದರೆ ಈ ಸರ್ಕಾರ ವಿರುದ್ಧ ಹೋರಾಟ ಮಾಡ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ನಾನು.